ನಮ್ಮ ಭಾರತ ಭೂಮಿಗೆ ಈಗ ಎಲೆಕ್ಷನ್ಸ್ ಟೈಮ್ ಬಂತೀಗ, ಒಳ್ಳೆಯದು. ಆದರೆ ಎಲೆಕ್ಷನ್ ಟೈಮ್ ಬಂದಾಗ ನಾವೇನು ಮಾಡಬೇಕು? ವೋಟನ್ನ ಹಾಕುವಂಥದ್ದು ಒಂದು ಹಕ್ಕು ನಮಗೆ ಬಂದಿದೆ. ನಾವಿವಾಗ ಚುನಾಯಿಸಬೇಕು, ಒಳ್ಳೆಯವ್ರನ್ನ ಚುನಾಯಿಸಬೇಕು ಅಲ್ವಾ? ಹೇಗಾರಾಗಲಿ ಒಟ್ಟಿನಲ್ಲಿ ನೀವು ಪ್ರತಿಯೊಬ್ಬರು ಹೋಗಿ ವೋಟು ಹಕ್ಕನ್ನು ವಿನಿಯೋಗಿಸ್ಕೋಬೇಕು. ನೀವು ಎಲ್ಲರೂ ಹಾಕಲೇಬೇಕು ನೀವು. ಆಗಲೇ ನಮ್ಮ ಪೌರ ಹಕ್ಕು ನಮಗೆ ಬರ್ತಕ್ಕಂಥದ್ದು. ನಮ್ಮ ಪೌರ ಹಕ್ಕು ಚಲಾಯಿಸ್ತಕ್ಕಂಥ ಸಮಯ ನಮಗೆ ಬಂದಿದೆ ಈಗ. ನಿಮ್ಮ ಕೈಲಿದೆ ಈಗ. ನಮ್ಮ ಭಾರತ ಭೂಮಿಯನ್ನು ಒಳ್ಳೆಯ ದಾರಿಯಲ್ಲಿ ತಗೊಂಡೋಗೋದಕ್ಕೆ ನಮ್ಮ ಕೈಲಿದೆ ಈಗ ವೋಟ್. ತಪ್ಪದೆ ಎಲ್ಲರೂ ಹೋಗಬೇಕು. ಮತ್ತು ವಯಸ್ಸಾದವರಿಗೆ ಮನೆ ಹತ್ರನೇ ಬರ್ತಾರೆ, ಆ ಒಂದು ಅನುಕೂಲಗಳು ಇವೆ, ಅದನ್ನು ಉಪಯೋಗಿಸ್ಕೊಳ್ಳಿ. ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಎಲೆಕ್ಷನ್ಸ್ ಯಾವ್ಯಾವಾಗಿದೆಯೋ ಆ ಬೂತ್ಗೆ ಹೋಗ್ಬಿಟ್ಟು ನೀವು ನಿಮ್ಮ ವೋಟು ಹಕ್ಕನ್ನು ಚಲಾಯಿಸಬೇಕು. ಮಾಡ್ತಿರ್ತಾನೆ, ನಾನು ಕೂಡ ಮಾಡ್ತಾ ಇದ್ದೀನಿ. ಎಲ್ಲೋ ಇರ್ತೀನಿ, ವಾಪಸ್ ಬಂದು ನಾನು ಕೂಡ ವೋಟ್ ಹಕ್ಕನ್ನು ವಿನಿಯೋಗಿಸ್ಕೊತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.